ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮುಖ್ಯವಾಗಿರುವಂತಹ ಒಂದು ನೋಟಿಸ್ ಬಿಟ್ಟಿರ್ತಾರೆ 27/3/2025ಕ್ಕೆ. ಇದರ ಪ್ರಕಾರ ಪ್ರಕಟಣೆಯಲ್ಲಿ CET 2025ರ ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಅಥವಾ ಕ್ಲೇಮ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ. ಯಾವೆಲ್ಲ ವಿದ್ಯಾರ್ಥಿಗಳು ಕ್ಲೇಮ್ಗಳಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ಗ್ರಾಮೀಣ ಎಸ್ ಮಾಡೋದು ಬಿಟ್ಟು ನೋ ಅಂತ ಮಾಡಿದ್ದೀರಾ, ಕನ್ನಡ ಮಾಧ್ಯಮ ಎಸ್ ಮಾಡೋದಿತ್ತು ಅದು ನೋ ಮಾಡಿದ್ದೀರಾ, ಅಥವಾ ಇನ್ನಿತರ ಏನಾದರೂ ಸ್ಪೆಷಲ್ ಕ್ಯಾಟಗರಿ ಕೋಟಾ ಇತ್ತು ಅದನ್ನು ಕೂಡ ನೀವು ನೋ ಅಂತ ಹಾಕೊಂಡಿದ್ದೀರಾ, ಅಥವಾ RD number ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ಈ ರೀತಿ ಹಲವಾರು ಮಿಸ್ಟೇಕ್ಗಳು ಮಾಡ್ಕೊಂಡಿದ್ರೆ ಅವರಿಗೆ ತಿದ್ದುಪಡಿ ಮಾಡಲು ಅವಕಾಶ ಕೊಡ್ತಾರೆ ಇನ್ನೊಂದ್ಸಲ. ಅದರ ಬಗ್ಗೆ ಈಗ ಮುಖ್ಯವಾಗಿರುವಂತಹ ನೋಟಿಸ್ ಬಿಟ್ಟಿರ್ತಾರೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಶೇರ್ ಮಾಡಿ. ಇಲ್ಲಿ ಮುಖ್ಯವಾಗಿ ಒಂದೇದೇನಿದೆ, CET 2025ರ ಆನ್ಲೈನ್ ಅರ್ಜಿಯಲ್ಲಿನ ಮಾಹಿತಿಗಳನ್ನು ಅರ್ಜಿ ಸಲ್ಲಿಸಿದ ನಂತರ ಆಗಿಂದಾಗಿ ತಿದ್ದುಪಡಿ ಮಾಡಿಕೊಳ್ಳಬಹುದಾಗಿತ್ತು. ಬಹಳಷ್ಟು ವಿದ್ಯಾರ್ಥಿಗಳು ಅವಾಗಲೇ ಅವಕಾಶ ಕೊಟ್ಟಿದ್ದರು. ಅವರು ಅಪ್ಲಿಕೇಶನ್ ಹಾಕುವ ವೇಳೆಯಲ್ಲಿ ಅಪ್ಲಿಕೇಶನ್ ಕೊನೆಯ ದಿನಾಂಕದವರೆಗೆ ತಿದ್ದುಪಡಿ ಏನಾದರೂ ಇದ್ರೆ ಮಾಡಿಕೊಳ್ಳಲು ಅವಕಾಶ ಕೊಟ್ಟಿದ್ರು. ಆದರೂ ಕೂಡ ಕೆಲವು ಅಭ್ಯರ್ಥಿಗಳು ಮತ್ತು ಪೋಷಕರು ಅರ್ಜಿಯಲ್ಲಿನ ಮಾಹಿತಿಗಳನ್ನು ಬದಲಾಯಿಸಿಕೊಳ್ಳಲು ಅವಕಾಶ ನೀಡುವಂತೆ KEA ಅಧಿಕಾರಿಗಳಿಗೆ ಕೋರುತ್ತಿದ್ದಾರೆ. ಆದ ಕಾರಣಕ್ಕಾಗಿ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಇದರಲ್ಲಿ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಪ್ರಸ್ತುತ CET 2025ರ ಆನ್ಲೈನ್ ಅರ್ಜಿಯಲ್ಲಿನ ಮಾಹಿತಿಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು CET 2025ರ ಪರೀಕ್ಷೆ ನಂತರ ಪೋರ್ಟಲ್ ಅನ್ನು ತೆರೆಯಲಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಗಮನಿಸಬೇಕು, ನೀವು ಎಕ್ಸಾಮಿನೇಷನ್ ಬರೆಯಲು ನಿಮ್ಮ ಒಂದು ಕ್ಲೇಮ್ ರಿಸರ್ವೇಷನ್ ಇದಕ್ಕೆ ಅನ್ವಯವಾಗೋದಿಲ್ಲ. ನಿಮ್ಮ ಒಂದು ನೀವು ಕ್ಲೇಮ್ ರಿಸರ್ವೇಷನ್ ಮಾಡಿರೋದು ಕನ್ನಡ ಮಾಧ್ಯಮ ಆಗಿರಲಿ, ಗ್ರಾಮೀಣ ಆಗಿರಲಿ, ನಿಮ್ಮ ಒಂದು ಮೆನಾರಿಟಿ ಕೋಟಾ ಆಗಿರಲಿ, ಅಥವಾ religious minority, linguistic minority quota ಆಗಿರಲಿ, ಅಥವಾ ನಿಮ್ಮ ಒಂದು ಕೆಟಗರಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿರ್ತಾರೆ SC ST category 1 2A 2B ಎಲ್ಲವೂ ನಿಮ್ಮ ಒಂದು ಮೀಸಲಾತಿ ವರ್ಗಕ್ಕೆ ಮುಂದೆ ಕೌನ್ಸಿಲಿಂಗ್ಗೆ ಇದು ಎಲ್ಲ ಅನ್ವಯವಾಗುತ್ತೆ. ಆದ ಕಾರಣಕ್ಕಾಗಿ ಎಕ್ಸಾಮಿನೇಷನ್ ಮುಗಿದ ನಂತರ ಮತ್ತೊಮ್ಮೆ ನಿಮ್ಮ ತಿದ್ದುಪಡಿ ಮಾಡಲು ಅವಕಾಶ ಕೊಡ್ತಾರೆ. ಈ ಒಂದು KCET examination ಆದ ನಂತರ ಮತ್ತೊಮ್ಮೆ ಅಪ್ಲಿಕೇಶನ್ ಎಡಿಟ್ ಮಾಡಲು ಅವಕಾಶ ಕೊಡ್ತಾರೆ. ಆ ವೇಳೆಯಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಅಪ್ಡೇಟ್ ಮಾಡಿಕೊಂಡ ನಂತರ ಮಾತ್ರ ನಿಮಗೆ ಒಂದು ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಕೆಲವು ದಿವಸಗಳ ನಂತರ ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರೆ, ಅದರಲ್ಲಿ ಸರಿಯಾದಂತ ಮಾಹಿತಿ ಅಪ್ಡೇಟ್ ಕೂಡ ಆಗಿರುತ್ತೆ. ಓಕೆ, ನವೀಕೃತ ಮಾಹಿತಿಗಳಿಗಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ keacorrectioninfo ಈ ಒಂದು ವೆಬ್ಸೈಟ್ ಅನ್ನು ದಿನಕ್ಕೆ 2 ಸಲ ನೋಡ್ತಾ ಇರಬೇಕು. ಇದು ಮುಖ್ಯವಾಗಿರುವಂತ ಮಾಹಿತಿ ಇದೆ. ಒಟ್ಟಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು KCET application ಅಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅವರಿಗೆ ಯಾವುದೇ ರೀತಿ ಅವರಿ ಬೇಡ, ತಿದ್ದುಪಡಿ ಮಾಡಲು ಇನ್ನೊಂದ್ಸಲ ಅವಕಾಶ ಕೊಡ್ತಾರೆ. ಆದ್ರೆ KCET examination ಆದ ನಂತರ 16 ಮತ್ತು 17 ಏಪ್ರಿಲ್ ಆದ ನಂತರ ಅದಕ್ಕೆ ಒಂದು ಸಮಯ ಕಾಲಾವಕಾಶ ಕೊಟ್ಟು ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ. ಆ ವೇಳೆಯಲ್ಲಿ ನೀವು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ತಿದ್ದುಪಡಿ ಕೂಡ ಮಾಡ್ಕೋಬಹುದು, ಅವಾಗ ಅವಕಾಶ ಕೊಡ್ತಾರೆ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ತಿಳಿದುಕೊಳ್ಳೋರಾಗ್ತೀರಾ. ಧನ್ಯವಾದಗಳು.